ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ BA ರಾಜ್ಯಶಾಸ್ತ್ರದಿಂದ ಚುನಾವಣೆಯ ಆಯೋಗದ ಕಾರ್ಯಗಳು, ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ತಿಳಿದುಕೊಳ್ಳುವ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇದರಲ್ಲಿ ಅವರು ಪಾಯಿಂಟ್ಸನ್ನು ಕೊಟ್ಟಿದ್ದರು ಕೂಡ ಅದರ ವಿವರಣೆಯನ್ನು ನಾನು ಮಾಡ್ತಾ ಹೋಗ್ತೇನೆ. ಆವಾಗ ನಮಗೆ ಅದು ಬರೀಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಚುನಾವಣೆಯ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು. ಈ ನಿಮಗೆ ಇಲ್ಲಿ ಹೆಸರೇ ಹೇಳುವಂತೆ ಚುನಾವಣೆಯ ಆಯೋಗ ಅಂದರೆ ಚುನಾವಣೆಯನ್ನೆಲ್ಲ ನಡೆಸುವಂಥದ್ದು, ಚುನಾವಣೆಯನ್ನು ಕೈಗೊಳ್ಳುವಂತಹ ಅಧಿಕಾರ ಆ ಚುನಾವಣೆಯ ಆಯೋಗಕ್ಕೆ ಇರುವಂಥದ್ದು. ಎಲ್ಲ ರೀತಿಯ ಚುನಾವಣೆ ಆಗಿರ್ಬೋದು, ಅದು ವಿಧಾನಸಭೆಯ ಚುನಾವಣೆ ಆಗಿರ್ಬೋದು ಅಥವಾ ಎಲ್ಲ ಕ್ಷೇತ್ರಗಳಲ್ಲಿ ಯಾವುದೆಲ್ಲ ಚುನಾವಣೆಗಳೆಲ್ಲ ನಡೀತಾ ಇರ್ತದಲ್ವ, ಪ್ರತಿಯೊಂದು ಯಾವುದೇ ರಾಜ್ಯದ ವಿಧಾನಮಂಡಲ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಎಲ್ಲ ಚುನಾವಣೆಗಳಿಗೆ ಸಂಬಂಧಿಸಿದಂತೆ ಮತದಾರ ಪಟ್ಟಿಗಳನ್ನು ತಯಾರಿಸುವಂಥದ್ದು, ಚುನಾವಣೆಗಳಲ್ಲಿ ಎಲ್ಲ ರೀತಿಯ ನಿರ್ದೇಶನ, ನಿಯಂತ್ರಣ ಮಾಡುವುದು ಎಲ್ಲ ಕೂಡ ಈ ಚುನಾವಣೆಯ ಆಯೋಗ. ಇದರ ಅಧಿಕಾರ ಕಾರ್ಯಗಳೇನು ಅಂತ ನಾವು ನೋಡ್ಕೊಂಡು ಹೋಗುವ. ಮೊದಲನೇದಾಗಿ ಚುನಾವಣೆಯ ಆಯೋಗ ಏನು ಮಾಡುವುದು ಅಂದರೆ ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸೀಮಾ ನಿರ್ಣಯ ಆಯೋಗವನ್ನು ನಿರ್ವಹಿಸುವಂಥದ್ದು. ಅಂದರೆ ಆ ಕ್ಷೇತ್ರದ ಸೀಮಾ ಆಯೋಗ ಅಂದರೆ ಆ ಸೀಮೆಯಲ್ಲಿ ಯಾವ ಸೀಮೆಯಲ್ಲಿ ಒಂದು ಚುನಾವಣೆ, ಎಲ್ಲ ಸೀಮೆಗಳಲ್ಲೂ ಚುನಾವಣೆ ಆಗ್ತಾ ಇರ್ತದಲ್ವ. ಚುನಾವಣೆ ಅಂತ ಹೇಳಿದ ಕೂಡ ಎಲ್ಲ ಕಡೆಯಲ್ಲಿ ನಡೆಯುವ ಒಂದೇ ದಿವಸ ಅಂದರೆ ಅದೇ ತಾರೀಕಿನಂದು ಎಲ್ಲ ಕಡೆ ನಡೆಯುವಂಥದ್ದು. ಅದನ್ನು ಮೊದಲನೇದಾಗಿ ಈ ಚುನಾವಣೆ ಆಯೋಗವು ಕ್ಷೇತ್ರದ ಸೀಮಾ ಆಯೋಗ ನಿರ್ಣಯ ಮಾಡುವಂಥದ್ದು, ಸೀಮಾ ನಿರ್ಣಯ ಆಯೋಗವನ್ನು ಮಾಡ್ತದೆ. ಅದು ಯಾವ ರೀತಿ ಮಾಡ್ತದೆ ಅಂದರೆ, ಅದು ನಾವು ಜನಗಣತಿಯನ್ನು ಮಾಡ್ತೇವಲ್ಲ, ಜನಗಣತಿಯ ಆಧಾರದಲ್ಲಿ ಮಾಡುವ ಅಧಿಕಾರವನ್ನು ಹೊಂದಿರುವಂಥದ್ದು ಚುನಾವಣಾ ಆಯೋಗಕ್ಕೆ. ಈಗ ಒಂದು ಜನಗಣತಿಯನ್ನು ಮಾಡುವುದು ಅಂದರೆ ಎಲ್ಲ ಕಡೆಗೆ ಹೋಗಿ ಅಥವಾ ಎಲ್ಲ ಮನೆಗಳಿಗೆ ಹೋಗಿ ಮೊದಲನೇದಾಗಿ ಚುನಾವಣೆಗೆ ಯಾರೆಲ್ಲ ಇದ್ದೀರಾ ಅಥವಾ ಯಾರೆಲ್ಲ ಹೆಸರು ನೋಂದಾಯಿಸಿದ್ದೀರಾ ಎಂಬುದನ್ನೆಲ್ಲ ಮಾಡ್ಕೊಂಡು ಹೋಗುವುದು. ಅದು ಆಯಾಯ ಸೀಮೆಗೆ ಸಂಬಂಧಪಟ್ಟಂತೆ ಸೀಮಾ ನಿರ್ಣಯದ ಆಧಾರದ ಮೇಲೆ ಅದನ್ನು ನಿರ್ವಹಿಸುವಂಥದ್ದು. ಇನ್ನು ಎರಡನೇ ಪಾಯಿಂಟ್ಸ್ ನೋಡಿದರೆ, ಈ ಚುನಾವಣೆ ಇದೆಯಲ್ಲ, ಈ ಚುನಾವಣೆಯ ಆಯೋಗವು ಸಂಸದೀಯ ಮತ್ತು ವಿಧಾನಸಭಾ ಚುನಾವಣೆಗಳಿಗೆ ಚುನಾವಣೆ ಪಟ್ಟಿ ಅನ್ನೋದು ತಯಾರು ಮಾಡ್ತದೆ. ಈ ಪಟ್ಟಿ ಇದೆಯಲ್ಲ, ಯಾವ ರೀತಿ ಯಾರೆಲ್ಲ ಇದ್ದಾರೆ, ಅಲ್ಲಿ ಚುನಾವಣೆಗೆ ಯಾರೆಲ್ಲ ನಿಲ್ತಾರೆ ಎಂಬ ಒಂದು ಪಟ್ಟಿಯನ್ನು, ಚುನಾವಣಾ ಪಟ್ಟಿಯನ್ನು ಅದು ಮಾಡ್ತದೆ. ಹಾಗೆ ಆ ಚುನಾವಣಾ ಪಟ್ಟಿಯನ್ನು ಏನು ಮಾಡ್ತದೆ ಅಂತ ಹೇಳಿದರೆ, ಅದು ವಿಸ್ತಾರವಾಗಿ ಮತ್ತು ಕ್ಷಿಪ್ರವಾಗಿ ಪರಿಷ್ಕರಣೆಯನ್ನು ಮಾಡ್ತದೆ. ಒಮ್ಮೆ ಚುನಾವಣಾ ಪಟ್ಟಿಯನ್ನು ತಯಾರು ಮಾಡ್ತದೆ. ಈ ಚುನಾವಣೆ ಪಟ್ಟಿಯನ್ನು ತಯಾರು ಮಾಡಿದ ನಂತರ ಈ ಚುನಾವಣೆ ಪಟ್ಟಿಯಲ್ಲಿರುವಂತಹ ವಿಷಯವನ್ನು ವಿಸ್ತಾರವಾಗಿ ಮತ್ತು ಕ್ಷಿಪ್ರವಾಗಿ ಪರಿಷ್ಕರಣೆಯನ್ನು ಮಾಡುವಂಥದ್ದು ಆ ಅಧಿಕಾರಕ್ಕೆ ಚುನಾವಣೆಯ ಚುನಾವಣಾ ಆಯೋಗಕ್ಕೆ ಆ ಅಧಿಕಾರ ಇದೆ. ಮೂರನೇ ಪಾಯಿಂಟ್ ನೋಡಿದರೆ, ಇದು ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಚುನಾವಣೆ ಅಧಿಕಾರಿಗಳ ಹುದ್ದೆಗಳಿಗೆ ಹೆಸರುಗಳನ್ನು ಸೂಚಿಸುವ ಅಧಿಕಾರ ಹೊಂದಿದೆ ಮತ್ತು ಚುನಾವಣೆಗಳನ್ನು ನಡೆಸಲು ಬೇಕಾಗುವ ಸಿಬ್ಬಂದಿ ವರ್ಗವನ್ನು ಒದಗಿಸುವಂತೆ ಸರ್ಕಾರವನ್ನು ಕೋರ್ತದೆ. ಈ ಚುನಾವಣೆ ಆಯೋಗವು ಎಲ್ಲ ರೀತಿಯ ಚುನಾವಣೆಯನ್ನು ಮಾಡ್ತದಲ್ವಾ. ಇದು ಕೇಂದ್ರ ಮತ್ತು ರಾಜ್ಯ ಪ್ರದೇಶಗಳಲ್ಲಿ ಆಗುವಂತಹ ಚುನಾವಣೆಗಳಿಗೆ ಚುನಾವಣೆಯ ಅಧಿಕಾರಿ ಬೇಕು. ಎಲ್ಲ ಕ್ಷೇತ್ರದಲ್ಲಿ ಎಲ್ಲಿ ಕೂಡ ಒಂದು ಚುನಾವಣೆ ಮಾಡುವಾಗ ಅಲ್ಲಿ ಒಬ್ಬ ಅಧಿಕಾರಿ ಬೇಕಲ್ವಾ, ಅಥವಾ ಒಬ್ಬ ನಾಯಕ ಬೇಕು, ಅದನ್ನೆಲ್ಲ ನಡೆಸಿಕೊಂಡು ಹೋಗಲಿಕ್ಕೆ ಒಬ್ಬ ವ್ಯಕ್ತಿ ಬೇಕು ಅಲ್ವಾ. ಚುನಾವಣೆ ಆಯೋಗ ಏನು ಮಾಡ್ತದೆ ಅಂದರೆ, ಈ ಚುನಾವಣೆ ಅಧಿಕಾರಿಯನ್ನು ನೇಮಕ ಮಾಡುವಂತಹ ಒಂದು ಅಧಿಕಾರ ಯಾರಿಗಿರುವಂಥದ್ದು? ಚುನಾವಣಾ ಆಯೋಗಕ್ಕೆ ಇರುವಂಥದ್ದು. ಅಷ್ಟೇ ಅಲ್ಲದೆ ಈಗ ಒಂದು ಚುನಾವಣೆ ಆಗ್ತಾ ಇದೆ ಅಂತ ಆದರೆ ಅವರಿಗೆ ಸಿಬ್ಬಂದಿ ವರ್ಗದವರು ಬೇಕು. ಯಾಕೆ? ನೀವು ನೋಡಿರ್ಬೋದು ಅಥವಾ ಈಗ ನಿಮಗೆ ಗೊತ್ತಿರ್ಬೋದು, ಚುನಾವಣೆಯನ್ನು ಮಾಡುವಾಗ ನಾವು ವೋಟ್ ಹಾಕಲಿಕ್ಕೆ ಹೋಗ್ತೇವೆ ಅಲ್ವಾ. ವೋಟ್ ಹಾಕಲಿಕ್ಕೆ ಹೋಗುವಾಗ ಅದರೊಳಗೆ ತುಂಬ ಜನ ಇರ್ತಾರೆ. ನಮ್ಮ ಒಂದು ID ಕಾರ್ಡನ್ನು ನೋಡುವಂಥವರು, ನಮ್ಮ ಬೆರಳಿಗೆ ಶಾಯಿಯನ್ನು ಹಾಕುವಂಥವರು, ನಾವು ವೋಟನ್ನು ಒತ್ತಲಿಕ್ಕೆ ಹೋಗುವಾಗ ನಮಗೆ ಒಂದು ಮಾಹಿತಿಯನ್ನು ಕೊಡುವಂಥವರು, ಅದರೊಳಗೆ ಈಗ ಒಂದು ತುಂಬ ಜನ ಸಿಬ್ಬಂದಿಗಳು ಬೇಕು. ಒಂದು ವೋಟ್ ಹಾಕೋದು ಅಥವಾ ಒಂದು ಚುನಾವಣೆಯನ್ನು ಮಾಡಬೇಕು ಅಂತ ಆದರೆ ಅದಕ್ಕೆ ತುಂಬ ಜನರ ಅವಶ್ಯಕತೆ ಇರ್ತದಲ್ವ. ಈ ಚುನಾವಣೆಯನ್ನು ಮಾಡಲಿಕ್ಕೆ ಬೇಕಾದಂಥ ಜನಗಳು ಅಥವಾ ಸಿಬ್ಬಂದಿ ವರ್ಗವನ್ನು ನೇಮಕ ಮಾಡಲಿಕ್ಕೆ ಇಷ್ಟು ಸಿಬ್ಬಂದಿ ವರ್ಗಗಳು ಬೇಕು ಅಂತ ಸರಕಾರಕ್ಕೆ ಅದು ಕೋರ್ತದೆ. ಸರಕಾರಕ್ಕೆ ಅದು ಕೇಳುವಂಥದ್ದು, ನನಗೆ ಚುನಾವಣೆಯನ್ನು ಮಾಡಲಿಕ್ಕೆ ಯಾರು? ಚುನಾವಣೆ ಆಯೋಗ. ಚುನಾವಣೆ ಆಯೋಗವು ಸರಕಾರಕ್ಕೆ ಕೇಳಿಕೊಳ್ಳುವಂಥದ್ದು, ಚುನಾವಣೆ ಮಾಡಲಿಕ್ಕೆ ನನಗೆ ಇಷ್ಟಿಷ್ಟು ಸಿಬ್ಬಂದಿ ವರ್ಗದವರು ಬೇಕು, ನಮಗೆ ಕಳಿಸಿಕೊಡಿ ಅಂತ. ಆವಾಗ ಸರ್ಕಾರ ಏನು ಮಾಡ್ತದೆ, ಎಲ್ಲ ಶಿಕ್ಷಕರನ್ನಾಗಿರ್ಬೋದು, ಎಲ್ಲ ಸರ್ಕಾರಿ ಹುದ್ದೆಯಲ್ಲಿರುವಂಥವರನ್ನೆಲ್ಲ ಈ ಸಿಬ್ಬಂದಿ ವರ್ಗವನ್ನಾಗಿ ನೇಮಕ ಮಾಡುವಂಥದ್ದು ಅಥವಾ ಕಳಿಸಿಕೊಡುವಂಥದ್ದು ಮಾಡ್ತದೆ. ಇನ್ನು ನಾಲ್ಕನೇ ಪಾಯಿಂಟ್ ನೋಡಿದರೆ, ಈ ಚುನಾವಣೆ ಆಯೋಗವು ಏನು ಮಾಡುವಂಥ ಒಂದು ಕೆಲಸ ಮಾಡ್ತದೆ ಅಂದರೆ, ಅದು ರಾಜಕೀಯ ಪಕ್ಷಗಳನ್ನು ನೋಂದಾಯಿಸುವಂತಹ ಒಂದು ಅಧಿಕಾರ ಅದಕ್ಕಿದೆ. ಈಗ ಚುನಾವಣೆ ಅಂತ ಹೇಳಿದ ಕೂಡಲೇ ಅದೊಂದು ರಾಜಕೀಯ ಪಕ್ಷ, ಫಸ್ಟಿಗೆ ಒಂದು ಪಕ್ಷ ಆಗಬೇಕಲ್ವ, ಆ ಪಕ್ಷದವರು ಈ ಪಕ್ಷದವರು ಅಂತ ಎಲ್ಲ ನಿಮಗೆ ಗೊತ್ತುಂಟು. ಈ ರಾಜಕೀಯ ಪಕ್ಷದವರನ್ನು ನೋಂದಾವಣೆಯನ್ನು ಮಾಡುವಂಥದ್ದು, ಅಂದರೆ ಅವರ ಸೈನನ್ನು ಹಾಕಿ ಅವರು ಪಕ್ಷದಲ್ಲಿದ್ದಾರೆ ಅಂತ ಹೇಳಿ ನೋಂದಾವಣೆಯ ಮಾಡುವಂಥ ಅಧಿಕಾರ ಚುನಾವಣಾ ಆಯೋಗಕ್ಕೆ ಇದೆ. ಈ ಚುನಾವಣೆ ಆಯೋಗ ಏನು ಮಾಡ್ತದೆ ಅಂದರೆ ರಾಜಕೀಯ ಪಕ್ಷಗಳನ್ನು ನೋಂದಾವಣೆ ಮಾಡ್ತದೆ. ಅಷ್ಟೇ ಅಲ್ಲದೆ ನೋಂದಾವಣೆ ಮಾಡಿದಂತಹ ರಾಜಕೀಯ ಪಕ್ಷದವರು ಮತ್ತು ನೋಂದಾವಣೆಯನ್ನು ಮಾಡದೇ ಇರುವಂಥವರು, ಕೆಲವರು ಏನು ಮಾಡ್ತಾರೆ ಅಂದರೆ ರಾಜಕೀಯ ಪಕ್ಷದಲ್ಲಿರ್ತಾರೆ, ಆದರೆ ನೋಂದಾವಣೆಯನ್ನು ಮಾಡುವುದಿಲ್ಲ. ಅಂಥವರನ್ನು ನೋಂದಾವಣೆ ಮಾಡಿದಂತಹ ರಾಜಕೀಯ ಪಕ್ಷದವರನ್ನು ಮತ್ತು ನೋಂದಾವಣೆ ಮಾಡದ ರಾಜಕೀಯ ಪಕ್ಷವನ್ನು ಅದು ಒಂದು ವಿಭಜನೆ ಮಾಡ್ತದೆ. ಆ ಎರಡು ಒಂದು ಪಾರ್ಟಿ ಅಂತ ಹೇಳಿ ವಿಭಜನೆಯನ್ನು ಮಾಡ್ತದೆ. ಅಷ್ಟೇ ಅಲ್ಲದೆ ಅದೇನು ಮಾಡ್ತದೆ ಅಂದರೆ ಈ ನೋಂದಾವಣೆ ಮಾಡಿದಂತಹ ಒಂದು ಪಕ್ಷದವನ್ನು ರಾಷ್ಟ್ರೀಯ ಪಕ್ಷ ಅಂತ ಹೇಳಿ ಒಂದು ಹೆಸರು ಕೊಡ್ತದೆ ಅದಕ್ಕೆ. ಯಾರೆಲ್ಲ ನೋಂದಾವಣೆ ಮಾಡ್ಕೊಂಡಿದ್ದೀರಾ ಅವರೆಲ್ಲ ಕೂಡ ಒಂದು ರಾಷ್ಟ್ರೀಯ ಪಕ್ಷ ಅಂತ ಹೇಳಿ ಅದು ಪರಿಗಣಿಸ್ತದೆ. ಇನ್ನು ರಾಜಕೀಯ ಪಕ್ಷಗಳಿಗೆ, ರಾಜಕೀಯ ಪಕ್ಷಗಳು ಅಂತೆಲ್ಲ ಮಾಡಿ ಆಯಿತು. ಈ ರಾಜಕೀಯ ಪಕ್ಷಗಳಿಗೆ ಗುರುತನ್ನು ಕೊಡುವಂಥ ಅಧಿಕಾರ ಯಾರಿಗೆ ಇರುವಂಥದ್ದು? ಚುನಾವಣಾ ಆಯೋಗಕ್ಕೆ ಇರುವಂಥದ್ದು. ಚುನಾವಣೆ ಆಯೋಗದ ಶಿಫಾರಸಿನ ಮೇರೆಗೆ ಲೋಕಸಭಾ ಚುನಾವಣೆಗೆ ಅದೇನು ಮಾಡ್ತದೆ ನೆಕ್ಸ್ಟ್ ಏನು ಮಾಡ್ತದೆ ಅಂತಂದರೆ, ಚುನಾವಣೆ ಆಯೋಗವು ಲೋಕಸಭೆಗೆ ಸಂಬಂಧಪಟ್ಟಂಥ ಒಂದು ಚುನಾವಣೆಗೆ ರಾಷ್ಟ್ರಪತಿಯನ್ನು ಮತ್ತು ವಿಧಾನಸಭೆಯಲ್ಲಿ ಆಗುವಂತಹ ಒಂದು ಸಂಬಂಧಪಟ್ಟಂಥ ಚುನಾವಣೆಗೆ ರಾಜ್ಯಪಾಲರನ್ನು ಚುನಾವಣೆಗೆ ಅಧಿಸೂಚನೆಯನ್ನು ಹೊರಡಿಸುತ್ತಾರೆ. ರಾಜ್ಯಪಾಲರು ಅಧಿಸೂಚನೆಯನ್ನು ಹೊರಡಿಸುವಂಥದ್ದು ಯಾರ ಶಿಫಾರಸಿನಲ್ಲಿ? ಚುನಾವಣೆಯ ಆಯೋಗದ ಶಿಫಾರಸಿನ ಮೇರೆಗೆ. ಅಂದರೆ ಅವನು ಹೇಳುವಂತಹ ಒಂದು ಸೂಚನೆಗೆ ಅವರು ಮಾಡುವಂಥದ್ದು, ರಾಷ್ಟ್ರಪತಿಗಳು ಮತ್ತು ರಾಜ್ಯಪಾಲರು ಸೇರಿ ಅಧಿಸೂಚನೆಯನ್ನು ಕೊಡುವಂಥದ್ದು. ಆ ಚುನಾವಣೆಯ ಆಯೋಗವನ್ನು ಮಾಡ್ತಾ ಇದ್ದಾರಲ್ಲ, ಚುನಾವಣೆಯ ಆಯೋಗದ ಶಿಫಾರಸಿನ ಮೇರೆಗೆ ಲೋಕಸಭೆಯಲ್ಲಿ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಗಳು ಮತ್ತು ವಿಧಾನಸಭೆಗೆ ಸಂಬಂಧಪಟ್ಟಂಥ ಒಂದು ಚುನಾವಣೆಯಲ್ಲಿ ರಾಜ್ಯಪಾಲರು ಅಧಿಸೂಚನೆಯನ್ನು ಹೊರಡಿಸುತ್ತಾರೆ. ಅದಾದ ನಂತರ ಏಳನೇ ಪಾಯಿಂಟ್ ನೋಡಿದರೆ, ಸಂಸತ್ತು ರಾಜ್ಯ ಶಾಸಕಾಂಗಗಳಿಗೆ ಉಪಚುನಾವಣೆಯನ್ನು ನಡೆಸಲು ಪ್ರಕಟಣೆಯನ್ನು ಹೊರಡಿಸುತ್ತದೆ. ಮತಕ್ಷೇತ್ರದಲ್ಲಿ ಮತಗಟ್ಟೆಗಳಲ್ಲಿ ಮರುಚುನಾವಣೆ ನಡೆಸುವ ಅಧಿಕಾರ ಹೊಂದಿದೆ ಮತ್ತು ಚುನಾವಣಾ ಫಲಿತಾಂಶವನ್ನು ತಡೆಹಿಡುವ ಅಧಿಕಾರವನ್ನು ಹೊಂದಿದೆ. ಈ ಚುನಾವಣಾ ಆಯೋಗಕ್ಕೆ ಏನೆಲ್ಲ ಅಧಿಕಾರ ಇದೆ ಅಂದರೆ, ಸಂಸತ್ತು ರಾಜ್ಯ ಶಾಸಕಾಂಗಗಳಿಗೆ ಉಪಚುನಾವಣೆಯನ್ನು ಮಾಡಿ ಅಂತ ಹೇಳಿ ಒಂದು ಪ್ರಕಟಣೆಯನ್ನು ಕೊಡುವಂಥದ್ದು, ಆ ಒಂದು ಅಧಿಕಾರ ಇದೆ ಅದಕ್ಕೆ. ಯಾರಿಗೆಲ್ಲ? ಸಂಸತ್ತು ರಾಜ್ಯ ಶಾಸಕಾಂಗಗಳಿಗೆ, ಸಂಸತ್ತು ರಾಜ್ಯ ಶಾಸಕಾಂಗಗಳಿಗೆ ಉಪಚುನಾವಣೆಯನ್ನು ಮಾಡಿ ಅಂತ ಒಂದು ಪ್ರಕಟಣೆಯನ್ನು ಕಳಿಸುವಂಥದ್ದು. ಅಷ್ಟೇ ಅಲ್ಲದೆ ಅದೇನು ಮಾಡ್ತದೆ ಅಂದರೆ, ಈ ಮತಕ್ಷೇತ್ರದಲ್ಲಿ ಮತ್ತು ಮತಗಟ್ಟೆಯಲ್ಲಿ ಪುನಃ ಚುನಾವಣೆಯನ್ನು ಮಾಡಿ, ಮರುಚುನಾವಣೆಯನ್ನು ಮಾಡಿ ಅಂತ ಹೇಳ್ತಾರೆ. ಯಾಕಂದರೆ ಏನಾದರೂ ಮೋಸ ಅನ್ಯಾಯ ಆಗಿದೆ ಅಂತಾದರೆ ಮರುಚುನಾವಣೆಯನ್ನು ಮಾಡಿ ಅಂತ ಹೇಳ್ತದೆ. ಹಾಗೆ ಫಲಿತಾಂಶವನ್ನು ತಡೆಹಿಡಿಯುವಂಥ ಅಧಿಕಾರ ಯಾರಿಗಿರುವಂಥದ್ದು? ಚುನಾವಣೆಯ ಆಯೋಗದವರಿಗೆ ಇರುವಂಥದ್ದು. ಇನ್ನು ಎಂಟನೇ ಪಾಯಿಂಟ್ ನೋಡಿದರೆ, ಚುನಾವಣೆಯ ನಂತರ, ಚುನಾವಣೆ ಎಲ್ಲ ಆಯಿತು ಸರಿ, ಇಷ್ಟೆಲ್ಲ ಆದಮೇಲೆ ಚುನಾವಣೆ ಆಯಿತು. ಚುನಾವಣೆ ಆದ ಮೇಲೆ ಸದನವನ್ನು ಕರೆಸುವಂತಹ ಅಧಿಕಾರ ಚುನಾವಣೆಯ ಆಯೋಗಕ್ಕೆ ಇದೆ. ಸದನದ ರಚನೆಗೆ ಪ್ರಕಟಣೆಯನ್ನು ಹೊರಡಿಸುವಂಥದ್ದು. ಚುನಾವಣೆಯ ನಂತರ ಸದನದ ರಚನೆ ಮಾಡಬೇಕು, ಸದನ ಆಗಬೇಕು ಅಂತ ಒಂದು ಪ್ರಕಟಣೆಯನ್ನು ಹಾಕುವಂಥ ಅಧಿಕಾರ ಇದೆ. ಸದನ ಆಗಬೇಕಿನ್ನು ಚುನಾವಣೆ ಎಲ್ಲ ಆಯಿತು, ಚುನಾವಣೆ ಎಲ್ಲ ಆದಮೇಲೆ ಸದನದ ರಚನೆಗೆ ಪ್ರಕಟಣೆಯನ್ನು ಹೊರಡಿಸುತ್ತದೆ. ವಿಧಾನ ಪರಿಷತ್ತಿನ ಪದವೀಧರರು, ಅಧ್ಯಾಪಕರು, ಸ್ಥಳೀಯ ಸಂಸ್ಥೆಗಳ ಕ್ಷೇತ್ರಗಳ ಮರುವಿಂಗಡಣೆಗೆ ಸಂಬಂಧಿಸಿದಂತೆ ರಾಷ್ಟ್ರಪತಿಗೆ ಅವರು ಶಿಫಾರಸನ್ನು ಮಾಡುವಂಥದ್ದು. ಯಾವುದೇ ರೀತಿಯ ನಿಯಮಗಳನ್ನು ಕೇಂದ್ರ ರಚಿಸುವಾಗ ಅದಕ್ಕೆ ಸಲಹೆಯನ್ನು ನೀಡ್ತದೆ. 1950-51ರ ಪ್ರಜಾಪ್ರತಿನಿಧಿಗಳಿಗೆ ಸಂಬಂಧಿಸಿದ ವಿಷಯ ಸಭಾ ಪ್ರಜಾಪ್ರತಿನಿಧಿಗಳಿಗೆ ಸಂಬಂಧಪಟ್ಟಂತಹ ನಿಯಮಗಳನ್ನು ಕೇಂದ್ರ ರಚಿಸುವಾಗ ಅದಕ್ಕೆ ಸಲಹೆಯನ್ನು ನೀಡ್ತದೆ ಅಂತೆ.
ಇದಾದ ಮೇಲೆ ಸಂಹಿತೆಯನ್ನು ಸೂಚಿಸುತ್ತದೆ. ಅನೇಕ ರೀತಿಯ ಸಂಹಿತೆಗಳನ್ನು ಸೂಚಿಸ್ತದೆ. ಏನು? ಭ್ರಷ್ಟಾಚಾರ ಮಾಡಬಾರ್ದು, ಹಣ ವಸೂಲಿಯನ್ನು ಮಾಡಬಾರ್ದು, ಇದು ಭೇದ ಜಾತಿ ಮತ ಭೇದ ಭಾವ ಮಾಡಬಾರ್ದು, ವರ್ಣ ಭೇದವನ್ನು ಮಾಡಬಾರ್ದು, ನಿಷೇಧ ಮಾಡಬಾರ್ದು, ಈ ರೀತಿಯ ಬೆದರಿಕೆಯನ್ನು ಮಾಡಬಾರ್ದು. ಇದೆಲ್ಲ ಕೂಡ ಒಂದು ಸಂಹಿತೆಯನ್ನು ಅದು ಹಾಕ್ತದೆ ಚುನಾವಣೆಯ ಆಯೋಗ. ಯಾವಾಗ? ಚುನಾವಣೆಯ ಸಮಯದಲ್ಲಿ. ಚುನಾವಣೆಯ ಸಮಯದಲ್ಲಿ ರಾಜಕೀಯ ಪಕ್ಷಗಳಿಗೆ ಸಾಮಾನ್ಯ ನಡತೆ ಮತ್ತು ನಡತೆ ಸಂಹಿತೆಯನ್ನು ನೀಡಿ ಪಾಲಿಸುವಂತೆ ಆದೇಶವನ್ನು ನೀಡ್ತದೆ. ಅದು ಏನು ಹೇಳ್ತದೆ ಅಂದರೆ, ಭ್ರಷ್ಟಾಚಾರ ತಡೆಯನ್ನು ಮಾಡುವುದು, ಬೆದರಿಕೆ ನಿಷೇಧ ಮಾಡುವುದು, ಮತದಾನ ಪ್ರಾರಂಭವಾಗಿ ಮತದಾನ ಆರಂಭವಾದ ನಂತರ ಮುಂಚಿನ 48 ಗಂಟೆ ಒಳಗೆ, ಈಗ ಮತದಾನ ಆರಂಭವಾಗ್ತಾ ಅಂತ ಇದ್ದರೆ 48 ಗಂಟೆ, 2 ದಿವಸದ ಮೊದಲೇ ಏನಾಗ್ತದೆ, 48 ಗಂಟೆಗಳ ಒಳಗೆ ಯಾವುದೇ ರೀತಿಯ ಸಾರ್ವಜನಿಕ ಸಭೆ ಮಾಡಲಿಕ್ಕಿಲ್ಲ. ಚುನಾವಣೆ ಆಗ್ತಾ ಇದೆ, ಅದರ ಹಿಂದಿನ 2 ದಿವಸದಲ್ಲಿ ಯಾವುದೇ ರೀತಿಯ ಒಂದು ಪ್ರಚಾರ ಮಾಡಲಿಕ್ಕಿಲ್ಲ, ಹಾಗೆ ಯಾವುದೇ ರೀತಿಯ ಒಂದು ಸಭೆ ಮಾಡಲಿಕ್ಕಿಲ್ಲ, ಯಾವುದೇ ರೀತಿಯ ಗುಂಪನ್ನು ಮಾಡಲಿಕ್ಕಿಲ್ಲ, ಗುಂಪು ಕಟ್ಟುವಂತ ಮಾಡಲಿಕ್ಕಿಲ್ಲ. ಆಗ ಒಂದು ಸಂಹಿತೆಯನ್ನು ಪ್ರಕಟ ಮಾಡ್ತದೆ. ಇನ್ನು ಯಾರು ಕೂಡ ಸಭೆ ಮಾಡಲಿಕ್ಕಿಲ್ಲ, ಘೋಷಣೆ ಮಾಡಲಿಕ್ಕಿಲ್ಲ, ಇದು ಯಾವುದೇ ರೀತಿಯ ಮತ ಪ್ರಚಾರವನ್ನು ಮಾಡಲಿಕ್ಕಿಲ್ಲ ಅಂತ ಒಂದು ಹೇಳುವಂತಹ ಒಂದು ಪ್ರಕಟಣೆ ಮಾಡುವಂಥ ಅಧಿಕಾರ ಯಾರಿಗಿದೆ? ಚುನಾವಣಾ ಆಯೋಗಕ್ಕೆ ಇದೆ. ಇನ್ನು ಚುನಾವಣೆ ಆಯೋಗಕ್ಕೆ ಇನ್ನೂ ಇರುವಂಥ ಅಧಿಕಾರ ಅಂತಾರೆ ಲೆಕ್ಕಗಳನ್ನು ಮಾಡುವಂಥದ್ದು, ಖರ್ಚು ವೆಚ್ಚಗಳ ಲೆಕ್ಕವನ್ನು ಮಾಡುವಂಥದ್ದು, ಲೆಕ್ಕ ಚುನಾವಣೆಗೆ ಸಂಬಂಧಪಟ್ಟಂತಹ ಲೆಕ್ಕ ಪರಿಶೋಧನೆಯನ್ನು ಮಾಡುವ ಅಧಿಕಾರ ಇದೆ. ಈಗ ಚುನಾವಣೆ ಪಕ್ಷದವರು ಏನು ಮಾಡಬೇಕು ಅಂದರೆ, ಚುನಾವಣೆ ನಡೆದ ನಂತರ 48 ದಿನದಲ್ಲಿ ಒಳಗಾಗಿ ಏನು ಮಾಡಬೇಕು, ಚುನಾವಣೆಗೆ ಎಷ್ಟು ಖರ್ಚು ವೆಚ್ಚ ಆಯಿತು ಅಂತೆಲ್ಲ ಒಂದು ಪಟ್ಟಿಯನ್ನು, ಒಂದು ವಿವರಣೆಯನ್ನು ಕೊಡಬೇಕು. ಒಂದು ವೇಳೆ ಅವನು ಕೊಡಲಿಕ್ಕೆ ಕೊಡದೇ ಹೋದರೆ ಅಂತಹ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂದರೆ, ಲೆಕ್ಕ ಸಲ್ಲಿಸುವುದು ಅಗತ್ಯ, ಪ್ರಕಟಿಸಲೇಬೇಕು, ಅವನು ಕೊಡಲೇಬೇಕು. ಒಂದು ವೇಳೆ ಕೊಡದಿದ್ದರೆ ಅವನನ್ನು ಆ ಒಂದು ಚುನಾವಣೆ ಅಭ್ಯರ್ಥಿಯನ್ನು ಚ್ಯುತಿಗೊಳಿಸಲಾಗ್ತದೆ, ಅವನನ್ನು ಅನರ್ಹಗೊಳಿಸಲಿಕ್ಕಾಗ್ತದೆ. ಹಾಗೆ ಚುನಾವಣೆಯನ್ನು ರದ್ದುಪಡಿಸುವಂಥದ್ದು ಒಂದು ವೇಳೆ ಅವನು ಸರಿಯಾದ ಲೆಕ್ಕ ಕೊಡಲಿಲ್ಲ ಅಂತಾದರೆ. ಅಷ್ಟೇ ಅಲ್ಲದೆ ಹೆಚ್ಚು ಲೆಕ್ಕಕ್ಕಿಂತ ಹೆಚ್ಚು ಖರ್ಚಾಗಿದ್ದರೂ ಕೂಡ ಅವನನ್ನು ಸದಸ್ಯತ್ವದಿಂದ ಅನರ್ಹಗೊಳಿಸಲಾಗ್ತದೆ ಹಾಗೂ ಚುನಾವಣೆಯನ್ನು ರದ್ದುಪಡಿಸುವಂಥ ಅಧಿಕಾರ ಕೂಡ ಚುನಾವಣೆಯ ಆಯೋಗಕ್ಕೆ ಇದೆ. ಚುನಾವಣೆ ಆಯೋಗವು ಪಕ್ಷಗಳ ವಿಭಜನೆಯಿಂದ ಉಂಟಾಗುವ ಚಿಹ್ನೆಗಳ ಸಂಬಂಧ ವಿಚಾರಗಳನ್ನು ಬಗೆಹರಿಸುವ ಅಧಿಕಾರವನ್ನು ಹೊಂದಿದೆ. ಚುನಾವಣೆ ಆಯೋಗ ಏನು ಮಾಡ್ತದೆ ಅಂದರೆ, ಈಗ ಪಕ್ಷಗಳು ವಿಭಜನೆ ಆಗ್ತದೆ, ಪಕ್ಷಗಳು ವಿಭಜನೆ ಆದಮೇಲೆ ಚಿಹ್ನೆ ಅವರವರ ಒಂದು ಪಕ್ಷಕ್ಕೆ ಅವರವರದೊಂದು ಚಿಹ್ನೆ ಇರ್ತದೆ, ಬೇರೆ ಬೇರೆ ಚಿಹ್ನೆ ಇರ್ತದಲ್ಲ, ನಿಮಗೆಲ್ಲ ಗೊತ್ತಿರುವಂಥ ರೀತಿಯಲ್ಲಿ. ಆ ಚಿಹ್ನೆಗೆ ಸಂಬಂಧಪಟ್ಟಂತೆ ಎಂತೆಲ್ಲ ವಿವಾದ ಆಗ್ತದೆ, ಆ ಚಿಹ್ನೆ ಬೇಡ, ಆ ಚಿಹ್ನೆ ಅದು ನಮ್ಮದು, ಅಥವಾ ಆ ಚಿಹ್ನೆ ಹಾಕುವುದು ಅಗತ್ಯ ಇಲ್ಲ ಎಂಬ ಒಂದು ವಿವಾದಗಳೆಲ್ಲ ಬರ್ತದೆ. ಅದಕ್ಕೆ ಸಂಬಂಧಪಟ್ಟಂಥ ವಿವಾದವನ್ನು ಬಗೆಹರಿಸುವ ಅಧಿಕಾರ ಯಾರಿಗಿದೆ? ಚುನಾವಣಾ ಆಯೋಗಕ್ಕಿದೆ. ಚುನಾವಣೆಯ ಆಯೋಗವು ಪಕ್ಷಗಳ ವಿಭಜನೆಯಿಂದ ಉಂಟಾಗುವ ಚಿಹ್ನೆಗಳಿಗೆ ಸಂಬಂಧಪಟ್ಟಂಥ ವಿವಾದಗಳನ್ನು ಬಗೆಹರಿಸುವ ಅಧಿಕಾರವನ್ನು ಅದು ಹೊಂದಿದೆ. ಚುನಾವಣಾ ಆಯೋಗವು ಚುನಾವಣೆಯ ಕ್ರಮದಲ್ಲಿ ಸುಧಾರಣೆ ತರುವ ದಿಸೆಯಲ್ಲಿ ನೆರವಾಗಲು ಒಂದು ಸಂಶೋಧನಾ ವಿಭಾಗವನ್ನು ತೆಗೆಯಬಹುದಾಗಿದೆ.
ಈಗ ಚುನಾವಣೆಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಚುನಾವಣೆಯ ಕ್ರಮದಲ್ಲಿ ಒಂದು ಸಮಸ್ಯೆ ಎಲ್ಲ ಬಂತು, ಬೇರೆ ಬೇರೆ ರೀತಿಯ ತೊಂದರೆಗಳೆಲ್ಲ ಬಂತು, ಅದನ್ನೆಲ್ಲ ಬಗೆಹರಿಸಲಿಕ್ಕೆ ಅದು ಒಂದು ಸಂಶೋಧನೆಯ ಸಾಧನವನ್ನು ಪಡೆದುಕೊಳ್ಳಬಹುದಾಗಿದೆ, ಸಂಶೋಧನಾ ವಿಭಾಗವನ್ನು. ಅಂದರೆ ಚುನಾವಣೆ ಆಯೋಗ ಚುನಾವಣೆಯ ಕ್ರಮದಲ್ಲಿ ಸುಧಾರಣೆಯನ್ನು ತರಬೇಕು. ಆ ಒಂದು ನಿಟ್ಟಿನಲ್ಲಿ ಏನು ಅಂತ ಹೇಳಿದ್ರೆ ಒಂದು ಸಂಶೋಧನಾ ಸಾಧನವನ್ನು ತೆಗೆದುಕೊಳ್ಳಬಹುದು. ಅದನ್ನು ತೆಗೆದುಕೊಳ್ಳುವಂಥ ಅಧಿಕಾರ ಯಾರಿಗಿದೆ? ಚುನಾವಣಾ ಆಯೋಗಕ್ಕಿದೆ. ಇದೆಲ್ಲವೂ ಕೂಡ ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳಾಗಿದೆ. ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು ಅರ್ಥ ಮಾಡಿಕೊಂಡು ಹೋದರೆ, ಓದ್ತಾ ಹೋದರೆ ನಿಮಗೆ ಸುಲಭದಲ್ಲಿ ಇದನ್ನು ಬರಿತಾ ಹೋಗ್ಬೋದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.